Hi friends, hello, welcome back to my YouTube channel. ಇಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಶುರುವಿನಲ್ಲಿ ಸೂರ್ಯ ಮತ್ತು ಮೀನಾ ಕೂತಿರ್ತಾರೆ ಫಂಕ್ಷನಲ್ಲಿ. ಅಲ್ಲಿ ಬಂದ್ಬಿಟ್ಟು ಕಸ್ತೂರಿ ಬಂದ್ಬಿಟ್ಟು, ಏನಮ್ಮ ಬೇರೆಯವ್ರ ಫಂಕ್ಷನ್ ಬಂದಲ್ಕು ಗೆಸ್ಟ್ ಬಂದು ಕೂತ್ಕೊಂಡಿರೋ ಥರ ಕೂತ್ಕೊಂಡಿದ್ಯಾ, ಬಂದೇನಾದರೂ ಹೆಲ್ಪ್ ಮಾಡು ಅಂತ ಹೇಳಿದಾಗ, ಇಲ್ಲ ಇಲ್ಲ ಆಂಟಿ, ನಮ್ಮ ಸಂಪ್ರದಾಯ ಪ್ರಕಾರ ನಮ್ಮದೇನು ಮನೆದು ಏನು ಕೆಲಸ ಇದೆ ಮುಗಿಸಿದ್ದೀನಿ, ಆದರೆ ಅವ್ರ ಸಂಪ್ರದಾಯ ನನಗೆ ಗೊತ್ತಿಲ್ಲ, ಹಾಗಾಗಿ ನಾನು ಕೂತಿದ್ದೀನಿ ಅಂತ ಹೇಳಿದಾಗ, ಆಗ ಕಸ್ತೂರಿ ಹೇಳ್ತಾರೆ, ಆಯಿತು ಬಾ ಇಲ್ಲಿ ನಿಮ್ಮ ಅತ್ತೆ ಕರೀತಿದ್ದಾರೆ ಅಂತ ಹೇಳಿದಾಗ, ಆಯ್ತು ಆಂಟಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಆಗ ಸೂರ್ಯ ಎಲ್ಲಿಗಮ್ಮ ಹೊರಟಿದ್ಯಾ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡು ಹೇಳಿ ಇದು ಮಾಡ್ತಾ ಇರ್ತಾನೆ. ಆಗ ಇಲ್ಲ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ, ಅಲ್ಲಮ್ಮ ನೀನು ಇರುವಾಗಲೇ ನನಗೆ ಇಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ, ನೀನು ಹೋದ್ಮೇಲೆ ಇನ್ನು ನನಗೆ ಭಯ ಆಗುತ್ತೆ, ನೀನು ಇಲ್ಲೇ ಇರು ಅಂದಾಗ, ಇಲ್ಲ ರೀ ನಾನು ಹೋಗ್ಬಿಟ್ಟು ಬರ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ, ನಿಮ್ಮ ಮೇಲೆ ಒಂದು ಕಣ್ಣು ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ ಮೀನಾ. ಆ ಸಮಯ ನೋಡಿಕೊಂಡು ಸೂರ್ಯ ಆ ಕಡೆ ಈ ಕಡೆ ನೋಡ್ಕೊಂಡು ಕೂತಿರ್ಬೇಕು, ಹಿಂದ್ಗಡೆಯಿಂದ ಯಾವನ್ ಬಂದು ವಾಂಚ್ತಾನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಕೂತಿರುವಾಗ ಹಿಂದ್ಗಡೆಯಿಂದ ರೋಹಿಣಿ ಮಾಡಿರೋ ಪ್ಲ್ಯಾನ್ ಪ್ರಕಾರ ಅವ್ನು ಬಂದುಬಿಟ್ಟು ಇದೇ ಸರಿಯಾದ ಟೈಮು, ಒಬ್ಬನೇ ಕೂತಿದ್ದಾನೆ ಅಂತ ಹೇಳ್ಬಿಟ್ಟು ತಾನೆ. ಅವ್ನು ಬರುವಾಗಲೇ ರಂಗನಾಥ್ ಮತ್ತು ರಂಗನಾಥ್ ಫ್ರೆಂಡ್ ಇಬ್ಬರು ಕೂಡ ಬರ್ತಾ ಇರ್ತಾರೆ. ಸೂರ್ಯ ನೋಡ್ಬಿಟ್ಟು ಅಪ್ಪ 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 ಬಾರಪ್ಪ ನನ್ನ ಪಕ್ಕ ಕೂತ್ಕೊ ಅಂತ ಹೇಳ್ಬಿಟ್ಟು ಸೂರ್ಯ ಆ ಎಕ್ಸೈಟ್ಮೆಂಟಲ್ಲಿ ಕೂರೋಕೆ ಹೇಳ್ತಾನೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನೋಡಪ್ಪ ಈ ಥರ ಯಾವಾಗಲೂ ಇವತ್ತೊಂದಿನ ಇರುತ್ತಲ್ಲ, ಯಾವಾಗಲೂ ಈ ಥರನೇ ಇರಬೇಕು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನನ್ನ ಕೈಲಿ ದಿನ ಈ ಥರ ಹೊಡ್ಸ್ಕೊಳಕ್ಕಾಗಲ್ಲ ಅಂತ ಹೇಳಿದಾಗ, ಆಗ ರಂಗನಾಥ್ ಅವರು ಹೇಳ್ತಾರೆ, ಏನು ದಿನ ಹೊಡ್ಸ್ಕೊಳ್ಳೋದಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆವಾಗ ಸೂರ್ಯ ಪ್ಲೇಟ್ ಚೇಂಜ್ ಮಾಡ್ತಾನೆ. ಅಪ್ಪ ಬಂದು ಕೂತ್ಕೊಳ್ಳಪ್ಪ, ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಕೂರ್ಸೋಕ್ಕೆ ಅಂತ ಟ್ರೈ ಮಾಡ್ತಾನೆ. ರಂಗನಾಥ್ಗೆ ಚಿಕ್ಕ ಮಕ್ಳು ಥರ ಅಪ್ಪ ಅಪ್ಪ ಇಲ್ಲಿ ಕೂತ್ಕೋ ಬಾರಪ್ಪ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡು ಸೂರ್ಯ ಕೂತ್ಕೊಂಡಿರ್ತಾನೆ. ರಂಗನಾಥ್ಗೆ ಒಂಥರ ಕಾಮಿಡಿ ಅನಿಸುತ್ತೆ, ಏನಪ್ಪ ಮಕ್ಕಳು ಸ್ಕೂಲಲ್ಲಿ ಹೋಗುವಾಗ ಭಯ ಪಡ್ಕೋತಾರಲ್ಲ ಆ ಥರ ಮಾಡ್ತಾ ಇದೀಯ, ಬಿಡಪ್ಪ ಕೈ, ನಾನು ಪಕ್ಕದಲ್ಲೇ ಕೂತಿದ್ದೀನಿ ತಾನೆ ಅಂತ ಹೇಳ್ಬಿಟ್ಟು ರಂಗನಾಥ್ ಕೈ ಬಿಡ್ಸ್ಕೊಳಕ್ಕಂತ ಹೋಗ್ತಾರೆ. ಎಲ್ಲರೂ ಕೂತ್ಕೊಂಡಿರುವಾಗ ಶಾಂತಿ ಬರ್ತಾಳೆ. ಬಂದ್ಬಿಟ್ಟು, ರೀ ನೀವೇನು ಮೂರನೇವ್ರ ಥರ ಕೂತ್ಕೊಂಡಿದ್ದೀರಾ, ಬಂದು ನಮ್ಮನೆ ಫಂಕ್ಷನ್ ತಾನೇ, ಬಂದು ಆ ಶ್ರುತಿ ಅವರಪ್ಪ ತಂದೆ ಹತ್ರ ಮಾತಾಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಶ್ರುತಿ ಸಾರಿ ರಂಗನಾಥ್ ಅವರು ಒಬ್ಬರು ಮುಖ ಒಬ್ಬರು ನೋಡಿಕೊಂಡು ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದ್ದೇಳೋಕೆ ಟ್ರೈ ಮಾಡ್ತಾರೆ. ಅದೇ ಟೈಮಲ್ಲಿ ರಂಗನಾಥ್ ಫ್ರೆಂಡ್ ಅವರು, ಏನಮ್ಮ ಶಾಂತಮ್ಮ ಬಂದ್ರಾರ ಇದು ಮಲೇಷ್ಯಾ ಬೀಗರು ಅಂತ ಹೇಳಿದಾಗ, ನೀವು ಕೇಳಿಬಿಟ್ರಾ, ನಾನು ಅದನ್ನೇ ನೋಡ್ತಾ ಇದ್ದೀನಿ ಬೆಳಗ್ಗೆಯಿಂದ, ಬಂದ್ರಾ ಬಂದ್ರಾ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಹಾಗಂತ ಹೇಳಿ ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ಶಾಂತಿ ಹೊರಟೋದ್ಮೇಲೆ ರಂಗನಾಥ್ ಕೂಡ ಸರಿಯಪ್ಪ ನಾನು ಅಲ್ಲಿ ಹೋಗ್ಬಿಟ್ಟು ಮಾತಾಡ್ಸ್ಕೊಂಬರ್ತೀನಿ ಬೀಗರಿಗೆ, ನೀನು ಇಲ್ಲೇ ಕೂತಿರು ಅಂತ ಹೇಳಿದಾಗ, ಅಪ್ಪ ನನಗೆ ನೀನು ಬಿಟ್ಟು ಹೋಗ್ತೀಯ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಇಲ್ಲಪ್ಪ ನಾನು ಇಲ್ಲೇ ಹೋಗಿ ಮಾತಾಡ್ಸ್ಕೊಂಬರ್ತೀನಿ, ಅದಕ್ಕೂ ಏನಾದರೂ ಹೇಳಿ ತಿಳ್ಕೊಂಡವರು ಅಂತ ಹೇಳ್ಬಿಟ್ಟು ಅಲ್ಲಿಂದ ರಂಗನಾಥ್ ಫ್ರೆಂಡ್ ಇಬ್ಬರು ಕೂಡ ಎದ್ದೋಗ್ತಾರೆ. ಆಮೇಲೆ ಸೂರ್ಯ ಒಬ್ಬನೇ ಕೂತ್ಕೊಂಡಿರ್ತಾನೆ. ಅವರೆಲ್ಲ ಹೊರಟೋದ್ಮೇಲೆ ರೋಹಿಣಿ ಮಾಡಿರೋ ಪ್ಲ್ಯಾನ್ ಪ್ರಕಾರ ಅವ್ನು ಬಂದ್ಬಿಟ್ಟು ಕೂತ್ಕೊಂಡು, ನಾನು ಯಾರು ಅಂತ ಗೊತ್ತಿಲ್ವಾ ಬಾಸು ಅಂತ ಹೇಳಿದಾಗ, ನೀನು ಯಾರು ಅಂತ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ.
ಸೂರ್ಯ ಹೇಳ್ಬಿಟ್ಟು ನೀ ಯಾರು ಹೇಳಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೀನು ಸೂರ್ಯ ತಾನೇ ಕಾರ್ ಡ್ರೈವರ್ ಅಂದಾಗ, ಇಲ್ಲ ನಾನು ಕಾರ್ ಡ್ರೈವರ್ ಸೂರ್ಯ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅವಾಗ ಅವ್ನ ಮನ್ಸಲ್ಲಿ ಅನ್ಕೋತಾನೆ, ನೀವು ಯಾವನೋ ದೊಡ್ಡ ಮೆಂಟ್ಲು, ನಾ ಕುಡಿದು ಗಿಡ್ದುಬಿಟ್ಟು ನನಗೆ ಹೊಡೆದ್ಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಅವ್ನ ಮನ್ಸಲ್ಲಿ ಅಂದ್ಕೊಂಡು, ಅಲ್ಲ ಬಸ್ಸು ನಾವು ಇದರಲ್ಲಿ ಸಿಕ್ಕಿದ್ವಲ್ಲ, ಬಾರ್ ಹತ್ರ ಸಿಕ್ಕಿದ್ವಲ್ಲ, ನೀನು ಆಮ್ಲೆಟ್ ಆರ್ಡ್ರ್ ಮಾಡಿದ್ದಲ್ಲ ನೀವೇ ತಾನೇ ಅಂತ ಹೇಳಿದಾಗ, ಹೌದು ಹೌದು ಅಂತ ಹೇಳ್ಬಿಟ್ಟು ಹೇಳಿದಾಗ, ಇವತ್ತು ನಿಮಗೆ ಚುಕ್ತಾ ಮಾಡಿಬಿಟ್ಟು ಹೋಗ್ತೀನಿ, ನೀವು ಮಾಡಿರೋ ಉಪಕಾರಕ್ಕೆ ನಾನು ಇವತ್ತು ಪ್ರತೀಕಾರ ತೀರಿಸ್ಬೇಕು ಅಂತ ಹೇಳ್ಬಿಟ್ಟು ಅವನು ಹೇಳಿದಾಗ, ಹಾಗೇನಿಲ್ಲ ನಾವು ಕಸ್ತೂರಿ ನಿವಾಸ ವಂಶದವರು, ಒಂದು ಸಲ ಕೊಟ್ಟರೆ ನಾವು ಈಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಇಲ್ಲ ಬಸ್ಸು ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಹೇಳ್ಕೊತಾನೆ, ನಿನಗೆ ಬೇಡ ಅಂದರೆ ಬಿಡೋರು ಯಾರು ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಆಮೇಲೆ ಸೂರ್ಯಂಗೆ ಪ್ಲಾನ್ ಮಾಡಿ ಹೇಗೋ ಮಾಡಿ ಮೇಂಟೈನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾನೆ. ಆಮೇಲೆ ಇನ್ನೊಂದು ಕಡೆ ರಂಗನಾಥ್ಗೆ ತಂದೆ ಅವಮಾನ ಮಾಡಿಬಿಟ್ಟು ಹೋಗ್ತಾರೆ. ಅದು ಆದಮೇಲೆ ಇನ್ನೊಂದು ಕಡೆ ರೋಹಿಣಿ ರೂಮಲ್ಲಿ ಕೂತಿರ್ತಾಳೆ. ಮನೋಜ್ ಹೋಗ್ಬಿಟ್ಟು, ನಿಮ್ಮ ತಂದೆ ಇನ್ನೂ ಬಂದಿಲ್ಲ, ಫ್ಲೈಟ್ನ ನಾನು ಟ್ರೇಸ್ ಮಾಡ್ತೀನಿ, ಇಲ್ಲ ಇದು ಆನ್ಲೈನಲ್ಲೇ ನಾನು ನೋಡ್ತೀನಿ ಫ್ಲೈಟ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಫ್ಲೈಟ್ ಡೀಟೇಲ್ಸ್ ಕೊಡು ಅಂತ ಹೇಳಿದಾಗ, ಇಲ್ಲ ಫ್ಲೈಟು ನನಗೇನು ಗೊತ್ತು, ಅದು ಡೀಟೇಲ್ಸ್ ನನಗೆ ಗೊತ್ತಿಲ್ಲ ಅಂದಾಗ ಮನೋಜ್ಗೆ ಡೌಟ್ ಬರುತ್ತೆ. ನೀನು ನಿಜ ಹೇಳು, ಏನು ನಡೀತಿದೆ ಅಂತ ನನ್ನ ಹತ್ರನಾದರೂ ಹೇಳು ಅಂತ ಹೇಳಿದಾಗ, ಏನೂ ಇಲ್ಲ ಮನೋಜ್, ಅಪ್ಪ ಅಲ್ಲಿ ಯಾವ ಫ್ಲೈಟಲ್ಲಿ ಇದು ಬರ್ತಾಯಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಲೇಟ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಟೋಲ್ ಫ್ರೀ ನಂಬರ್ಗೆ ನಾನು ಕಾಲ್ ಮಾಡ್ತೀನಿ ಕೇಳ್ತೀನಿ ಅಂದಾಗ ಟೋಲ್ ಫ್ರೀ ನಂಬರ್ ಕನೆಕ್ಟ್ ಆಗಿರಲ್ಲ. ಆಯಿತು, ನಿಮ್ಮ ತಂದೆ ಬಂದಮೇಲೆ ನನಗೆ ಹೇಳು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಆಮೇಲೆ ಶ್ರುತಿ ತಾಯಿ ಬಂದುಬಿಟ್ಟು ಶಾಂತಿಗೆ ಹೇಳ್ತಾರೆ, ನಿಮ್ಮ ರೋಹಿಣಿ ಕರ್ಕೊಂಬನ್ನಿ, ಶಾಸ್ತ್ರ ಸ್ಟಾರ್ಟ್ ಮಾಡೋಣ ಅಂತ. ಆಗ ಶಾಂತಿ ಹೇಳ್ತಾರೆ, ಇಲ್ಲ ಫಸ್ಟು ನಿಮ್ಮ ಮಗಳಿಗೇನೆ ಶಾಸ್ತ್ರ ಸ್ಟಾರ್ಟ್ ಮಾಡಿ ಶ್ರುತಿಗೇನೆ, ಯಾಕಂದರೆ ನಿಮ್ಮ ಮನೆ ಫಂಕ್ಷನ್ ನೀವು ತಾನೇ ತಯಾರಿ ಮಾಡಿರೋದು, ಅವರಿಗೆ ಫಸ್ಟು ಪ್ರಾಮುಖ್ಯತೆ ಕೊಡೋಣ, ರೋಹಿಣಿ ಆಮೇಲೆ ಮಾಡೋಣ ಅಂತ ಹೇಳಿದಾಗ ಅವರಿಗೆ ಡೌಟ್ ಬರುತ್ತೆ ಶ್ರುತಿ ತಾಯಿಗೆ. ಆಮೇಲೆ ರೋಹಿಣಿ ಹತ್ರ ಬಂದುಬಿಟ್ಟು ಏನಾದರೂ ಪ್ರಾಬ್ಲಮ್ ಆಯಿತಾ ಅಮ್ಮ, ಏನಾದರೂ ಇದ್ದರೆ ನನ್ನ ಹತ್ರ ಹೇಳ್ಕೊ ಅಂತ ಹೇಳಿದಾಗ, ಏನಿಲ್ಲ ಆಂಟಿ, ಫಸ್ಟು ಇವರಿಗೆ ಶ್ರುತಿಗೇನೆ ಮಾಡಿ ನೀವು ಕಾರ್ಯನ ಅಂತ ಹೇಳ್ಬಿಟ್ಟು ಹೇಳಿದಾಗ, ಇಲ್ಲಮ್ಮ ಏನು ನಡೀತಿದೆ ಹೇಳಿ ಅಂತ ಹೇಳಿದಾಗ ರೋಹಿಣಿ ಏನು ಹೇಳಲ್ಲ. ಆಯ್ತಮ್ಮ, ನನಗೆ ನೀನು ಅವಳು ಬೇರೆ ಅಲ್ಲ, ನೀನು ಈ ಮನೆ ಸೊಸೆ, ನಿನಗೆ ಫಸ್ಟ್ ನಾವು ಕಾರ್ಯ ಮಾಡಬೇಕು ಅಂದಾಗ, ಇಲ್ಲ ಆಂಟಿ ಫಸ್ಟ್ ಅವ್ರಿಗೆ ಮಾಡಿ ನೀವು ಫಂಕ್ಷನು ಅಂತ ಹೇಳ್ತಾಳೆ ರೋಹಿಣಿ. ರೋಹಿಣಿ ಹೇಳ್ತಾಳೆ, ಇಲ್ಲ ಆಂಟಿ ನಮ್ಮ ತಂದೆ ಬರೋದು ಲೇಟ್ ಆಗ್ತಾ ಇದೆ ಅಲ್ವಾ, ಅದಕ್ಕೆ ಅವರು ಶ್ರುತಿಗೆ ಫಸ್ಟು ಫಂಕ್ಷನ್ ಮಾಡಲಿ ಅಂತ ಕಾರ್ಯ ಮಾಡಲಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳಿದಾಗ ಶ್ರುತಿ ತಾಯಿ ಮನಸ್ಸಲ್ಲಿ ಅನ್ಕೋತಾರೆ, ಓ ಇದಕ್ಕೆ ವಿಷಯ ಇರೋದು, ನಾನೇನೋ ಅಂದ್ಕೊಂಬಿಟ್ಟಿದ್ದೆ, ನನಗೆ ಅವರು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡ್ರೆ ಓ ಇದಾ ನಡೀತಾ ಇರೋದು ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಅನ್ಕೋತಾರೆ. ಆಮೇಲೆ ನೆಕ್ಸ್ಟು ರೋಹಿಣಿ ಆಯಿತು ಆಂಟಿ ನೀವು ಫಸ್ಟ್ ಅವರು ಕಾರ್ಯನ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ರೋಹಿಣಿ. ಆಮೇಲೆ ಶ್ರುತಿ ತಾಯಿ ಓಕೆ ನಾನು ಹೋಗ್ಬಿಟ್ಟು ಶ್ರುತಿಗೆ ಕಾರ್ಯ ಮಾಡೋಕ್ಕೆ ನಾನೆಲ್ಲ ರೆಡಿ ಮಾಡಬೇಕು, ನೀನು ಹಿರಿ ಸೊಸೆ ಬಂದು ಅಲ್ಲೇ ಬಾರಮ್ಮ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಕೂಡ ಫಂಕ್ಷನ್ಗೆ ಅಟೆಂಡ್ ಆಗ್ತಾರೆ. ಎಲ್ಲರೂ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಅವ್ರ ತಂದೆ ತಾಯಿ ಆಶೀರ್ವಾದ ಮತ್ತು ಅತ್ತೆ ಮಾವ ಆಶೀರ್ವಾದ ಎಲ್ಲರೂ ಕೂಡ ತಗೊಳ್ತಾರೆ. ತಗೊಂಡು ಸ್ಟೇಜ್ ಮೇಲೆ ಹೋಗ್ತಾರೆ. ಸ್ಟೇಜ್ ಮೇಲೆ ಹೋದಾಗ ರೋಹಿಣಿ ಮತ್ತು ಮನೋಜ್ ನಾವು ಆ ಪ್ಲೇಸಲ್ಲಿ ಇರಬೇಕಾಯ್ತು ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಆವಾಗ ರೋಹಿಣಿ ಹೇಳ್ತಾಳೆ, ಈಗ ಅವರು ಈ ಫಂಕ್ಷನ್ನ ರೆಡಿ ಮಾಡಿರೋದು, ಅವ್ರು ಇರೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಇವರು ಮನೋಜ್ ಹೇಳ್ತಾನೆ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ನಂದು ಆ ಥರ ಕೆಟಗರಿ ಅಂದಾಗ ಈ ಅಮ್ಮ ಇರಬೇಕಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ನೀನು ಇಂಥ ಫ್ರೆಂಡಿಗೆ ಮಾಡ್ಕೊಂಡಿದ್ಯಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಅಲ್ಲಿಗೆ ಸ್ಟಾಪ್ ಆಗುತ್ತೆ ಇವರಿಬ್ಬರು ಜಗಳ. ಆಮೇಲೆ ಮೀನಾ ಅಲ್ಲಿ ಫಂಕ್ಷನ್ ಇದರ ಸ್ಟೇಜ್ ಹತ್ರ ನಿಂತ್ಕೊಂಡು ಸೂರ್ಯನ ಕರೀತಾಳೆ. ಅವ್ನು ಕೂತಿರೋ ಪ್ಲೇಸಿಂದ ನಾನು ಬರಲ್ಲಮ್ಮ, ನಾನು ಇಲ್ಲೇ ಕೂತಿರ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಸನ್ನೆ ಮಾಡ್ತಾನೆ. ಮೀನಾ ಸುಮ್ಮನೆ ಆಗ್ತಾಳೆ. ಆಮೇಲೆ ಮನೋಜ್ ಅವ್ರ ತಾಯಿ ಹತ್ರ ಬಂದು, ಶಾಂತಿ ಹತ್ರ ಬಂದ್ಬಿಟ್ಟು, ಅಮ್ಮ ಈಗ ಶ್ರುತಿ ಹತ್ರ ಇರೋದು ಒಂದು 50ರಿಂದ 60 ಲಕ್ಷ ಇದೆ ಅಲ್ಲ ಗೋಲ್ಡು ಅಂತ ಹೇಳಿದಾಗ, ಏನೋಕೋ ಆಗ ಆ ಥರ ಹೇಳ್ತಾ ಇದೀಯ ಅಂದರೆ, ನೋಡಮ್ಮ ಈ ಯುದ್ಧದಲ್ಲಿ ಶೀಲ್ಡ್ ಹಾಕ್ಕೊಂಡಿರ್ತಾರಲ್ಲ ಆ ಥರ ಕವರ್ ಮಾಡ್ಕೊಂಡು ಕೂತಿದ್ದಾಳೆ ಅಂದರೆ ಇದ್ಯಾವ ಲೆಕ್ಕನೋ, ನಮ್ಮ ಇವಳನೇ ಅಪ್ಪ ಮಲೇಷ್ಯಿಂದ ತರ್ತಾರಲ್ವ ಒರ್ಜಿನಲ್ ಗೋಲ್ಡು, ಅದು ನೋಡಿಬಿಟ್ಟು ಎಲ್ಲ ಬಾಯಿ ಮೇಲೆ ಬೆರಳಿಟ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶಾಂತಿ. ಎಲ್ಲರೂ ಫಂಕ್ಷನಲ್ಲಿ ಖುಷಿ ಖುಷಿಯಾಗಿರ್ತಾರೆ. ಆ ಟೈಮ್ ನೋಡಿಕೊಂಡು ರೋಹಿಣಿಯ ಪ್ಲಾನ್ ಮಾಡಿರೋ ಪ್ರಕಾರ ಸೂರ್ಯನಿಗೆ ಕರ್ಕೊಂಡು ಹೋಗ್ತಾನೆ ಆಚೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.